ಹಾಯ್, ನೋಡಿ ನನ್ನ ಮಗಳು music practice ಮಾಡ್ತಾ ಇದ್ದಾಳೆ. ಅವಳ ಸ್ಕೂಲ್ ಡೇ ಇದೆ ನಾಳೆ, ಹಾಗಾಗಿ ಇವತ್ತು ಒಂದು ಶಾಸ್ತ್ರೀಯ ಸಂಗೀತ ಕ್ಲಾಸಿಗೆ ಹಾಕಿದ್ವಿ. ಹಂಗಾಗಿ ಅವಳು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಏನು ಕಲ್ತಿದ್ಯಾ ಆರಾಧ್ಯ? ಯಾವ ಹಾಡು ಕಲ್ತಿದ್ಯಾ?
ಜೋಗದ
ಜೋಗದ ಸಿರಿ ಕಲ್ತಿದ್ಯಾ? ಹೇಳ್ತೀಯಾ? ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ನೋಡ್ತಾರೆ, ವೀವರ್ಸ್ ನೋಡ್ತಾರೆ, ನಿನ್ನ ಸಾಂಗ್ ಕೇಳ್ತಾರೆ. ಹೇಳೋ.
ಹೇಳ್ತೀನಿ.
ಹೆಂಗೆ ಹೇಳ್ತೀಯ ನೋಡೋಣ.
Ready, 1, 2, 3, start. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆ ತೆಲೆ ಬಳುಕಿನ, ಸಹ್ಯಾದ್ರಿಯ ಲೋಕವ ದಿನವು ತುಂಗದ ಮಿನುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇದಗಂತ ಕರುಗಳಲ್ಲಿ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿ ಸಿಂಹಾಸನ ಮಾಲೆಯಲ್ಲಿ ಕಥ ಸಾರುತ್ತ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಇತಿಹಾಸದ ಹಿಮದಲ್ಲಿದ ಸಿಂಹಾಸನ ಮಾಲೆಯಲ್ಲಿ ಘಟ ಸಾರುತ್ತ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗಲೆಯ ಸಿರಿಗಳಲ್ಲಿ ದೇಗುಲ ಅಲಮಿತ್ಯುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಈಮೆಯೇ ಕುಲವೆನ್ನದ ಗರಿಮೆಯೇ ಸದ್ವಿಕಾಸ ಶ್ರೀಲರುಣ್ಯ ಲೋಕಾಮೃತ ಸೀಮೆಯೇ, ಈ ವತ್ಸಲ ನಿಂವತ್ಸಲ ಮಲಕುತಾರ ಮಲಿಮೆಯೇ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. Thank you.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಹೇಗೆ ಹಾಡು ಹೇಳಿದ್ಲು. ನಿಮ್ಗೆ ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನಮ್ಮ ಚಿಕ್ಕ ಮಗಳು ಹೇಗೆ ಆಟ ಆಡ್ತಾ ಇದ್ದಾಳೆ. ಅವಳು ಮ್ಯೂಸಿಕ್ಕಿನ ಜೊತೆ ಎಂಜಾಯ್ ಮಾಡ್ತಿದ್ದಾಳೆ ನಮ್ಮ ಅದಿತಿ. ಅದಿತಿ, ಹಾಯ್ ಹೇಳು. ಹಾಯ್ ಹಾಯ್ ಹೇಳಮ್ಮ. ಹಾಯ್. ಅಮ್ಮನ ಜೊತೆನೇ ಬರ್ತಾ ಇದ್ದಾಳೆ ಗೈಸ್. ಓಯ್, ನೋಡಿ ಆರಾಧ್ಯ. ಯಾವುದೆಲ್ಲ ಸಾಂಗ್ ಕಲ್ತಿದ್ಯಾ ಆರಾಧ್ಯ?
ಈಗ ನುಡಿದರೆ.
ನುಡಿದರೆ ಹೇಳ್ತೀಯಾ? ಓಕೆ, ಪ್ರಾಕ್ಟೀಸ್ ಮಾಡಿದ್ಯಾ ಅದನ್ನ?
ಮಾಡಿದ್ದೀನಿ.
ಹಾಂ, ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದಾರಾ?
ಫುಲ್ ಹೇಳ್ಕೊಟ್ಟಿದ್ದಾರೆ.
ನೋಡಿ ಗೈಸ್, ನಾನು ಅವಳಿಗೆ ಶಾಸ್ತ್ರೀಯ ಸಂಗೀತಕ್ಕೆ ಆ್ಯಕ್ಟಿವಿಟೀಸಿಗೆ ಹಾಕಿದ್ದೀನಿ ಅವಳ ಸ್ಕೂಲಲ್ಲಿ. ಅವಳ ಸ್ಕೂಲಲ್ಲಿ ಒಂದಿಷ್ಟು ಹಾಡುಗಳನ್ನು ಹೇಳ್ಕೊಟ್ಟಿದ್ದಾರೆ. ಇವಾಗ ಇನ್ನೊಂದು ಸಾಂಗ್ ಹೇಳ್ತಾಳಂತೆ ಗೈಸ್, ಕೇಳಿ.
ಇನ್ನೊಂದು.
ಇಷ್ಟ ಆದರೆ ಲೈಕ್ ಮಾಡಿ. Yes, start.
ನುಡಿದರೆ ಮುತ್ತಿನ.
ಓಕೆ.
ನುಡಿದರೆ ನುಡಿ.